Bigg Boss Kannada season six ಕಾರ್ಯಕ್ರಮದಿಂದ ಧನ್ರಾಜ್ ಔಟ್ ಆಗ್ತಾರೆ ಅಂತ ವೀಕ್ಷಕರು ಊಹಿಸಿರ್ಲೇ ಇಲ್ಲ. ಯಾಕಂದ್ರೆ ವೀಕ್ಷಕರ ಅಚ್ಚುಮೆಚ್ಚಿನ ಸ್ಪರ್ಧಿಗಳ ಪೈಕಿ ಧನ್ರಾಜ್ ಕೂಡ ಒಬ್ಬರಾಗಿದ್ರು. ಬಿಗ್ ಬಾಸ್ ಮನೆಯೊಳಗಡೆ ಧನ್ರಾಜ್ ಅಜಾತ ಶತ್ರುವಾಗಿದ್ರು. ಹಾಗೆ ವೀಕ್ಷಕರ ವಲಯದಲ್ಲೂ ಜೆಂಟ್ಲ್ಮ್ಯಾನ್ ಧನ್ರಾಜ್ರನ್ನ ಹೇಟ್ ಮಾಡೋರು ಯಾರೂ ಇರ್ಲಿಲ್ಲ. ಅಷ್ಟಕ್ಕೂ ಬಿಗ್ ಬಾಸ್ ಮನೆಯೊಳಗೆ ಬಂದಿದ್ದ ವಿಶೇಷ ಅತಿಥಿಗಳೇ ಫಿನಾಲೆ ವಾರಕ್ಕೆ ಹೋಗಲು ಧನ್ರಾಜ್ ಅರ್ಹರು ಎಂದಿದ್ರು. ಸಾಲದ್ದಕ್ಕೆ ನಾಮಿನೇಷನ್ನಿಂದ ಧನ್ರಾಜ್ರನ್ನ ಸೇವ್ ಮಾಡಿದ್ರು. ಹೀಗಿದ್ರೂ ಟಾಪ್ ಸಿಕ್ಸ್ ಲೆವೆಲ್ನಲ್ಲಿ ಧನ್ರಾಜ್ ಔಟ್ ಆಗಿದ್ದಾರೆ. ಬಿಗ್ ಬಾಸ್ ತಂಡ ಮತ್ತು ಕಲರ್ ಸೂಪರ್ ವಾಹಿನಿಯ ಈ ನಿರ್ಧಾರಕ್ಕೆ ವೀಕ್ಷಕರು ಕುಪಿತಗೊಂಡಿದ್ದಾರೆ. ಸ್ಪರ್ಧಿಗಳಿಗೆ ಕಿರುಕುಳ ಕೊಟ್ಟ ಆಂಡಿಯನ್ನ ಟಾಪ್ ಫೈವ್ ಹಂತಕ್ಕೆ ತಳ್ಳಿ ಸಜ್ಜನ ಧನ್ರಾಜ್ರನ್ನ ಹೊರಕ್ಕೆ ಹಾಕಿದ ಬಿಗ್ ಬಾಸ್ಗೆ ವೀಕ್ಷಕರು ಮಹಾಮಂಗಳಾರತಿ ಮಾಡ್ತಿದ್ದಾರೆ. ಫಿನಾಲೆಗೆ ಹೋಗಬೇಕಿದ್ದ ಧನ್ರಾಜ್ರನ್ನ ಮನೆಗೆ ಕಳುಹಿಸಿರೋದಕ್ಕೆ ಬಿಗ್ ಬಾಸ್ಗೆ ವೀಕ್ಷಕರು ಕಲರ್ ಸೂಪರ್ ವಾಹಿನಿಯ ಅಫಿಷಿಯಲ್ Facebook ಪುಟದಲ್ಲಿಯೇ ಚೀಮಾರಿ ಹಾಕ್ತಿದ್ದಾರೆ. ಬೇಕಿದ್ರೆ ನೀವೇ ಕೆಲ ಕಾಮೆಂಟ್ಗಳನ್ನ ನೋಡ್ಕೊಂಡ್ ಬನ್ನಿ. ಬಿಗ್ ಬಾಸ್ ಅಂತಹ ಹೊಲ್ಸು ಫಿಕ್ಸ್ಡ್ ಶೋ ಇನ್ಯಾವುದೂ ಇಲ್ಲ. ಬೇರೆಯವರಿಗೆ ಚಿತ್ರಹಿಂಸೆ ಕೊಡುವ ಆಂಡಿ ಫೈನಲಿಸ್ಟ್, ವಾಹ್ ಗ್ರೇಟ್ ಬಿಗ್ ಬಾಸ್. ಧನ್ರಾಜ್ಗೆ ಇರುವ ಒಂದು ಶೇಕಡ ಫ್ಯಾನ್ಸ್ ಕೂಡ ಆಂಡಿಗೆ ಇಲ್ಲ ಅಂತ ನಿರಾಸೆಯಿಂದ ವೀಕ್ಷಕರೊಬ್ರು ಕಮೆಂಟ್ ಮಾಡಿದ್ದಾರೆ. ಫಿನಾಲೆಗೆ ಹೋಗಲು ಧನ್ರಾಜ್ ಅರ್ಹ ವ್ಯಕ್ತಿ, ಆದ್ರೆ ಅವರು ಔಟ್ ಆಗಿರೋದು ತುಂಬಾ ಬೇಸರ ತಂದಿದೆ. ಇಂತಹ ಫಿಕ್ಸಿಂಗ್ ಶೋ ಮಾಡೋದಕ್ಕೆ ಸುದೀಪ್ ಅವರಿಗೆ ನಾಚಿಕೆ ಆಗ್ಬೇಕು ಅಂತ ಕಮೆಂಟ್ ಹಾಕಿದ್ದಾರೆ ವೀಕ್ಷಕರೊಬ್ರು. ಇನ್ನು ಯಾವ ಸೀಸನ್ನಲ್ಲೂ ಫೋಟೋಗಳಿಗೆ ಬೆಂಕಿ ಇಟ್ಟು ಕಳಿಸ್ಬೇಡಿ. ಧನ್ರಾಜ್ಗೆ ತುಂಬಾ ನೋವಾಯ್ತು, ಅದನ್ನ ನೋಡಿದ ನಮ್ಗೂ ತುಂಬಾ ಫೀಲ್ ಆಯ್ತು. ಬರುವಾಗ ಇದ್ದ ಮರ್ಯಾದೆ ಹೋಗುವಾಗ ಕೂಡ ಕೊಡಬೇಕು ಅಂತಿದ್ದಾರೆ ವೀಕ್ಷಕರು. ಬಿಗ್ ಬಾಸ್ ಮುಖವಾಡ ಕಳಚಿ ಬಿದ್ದಿದೆ. ಬಿಗ್ ಬಾಸ್ ಮೋಸದಾಟಕ್ಕೆ ಜೆಂಟಲ್ಮ್ಯಾನ್ ಧನ್ರಾಜ್ ಬಲಿಯಾಗಿದ್ದಾರೆ ಅಂತಿದ್ದಾರೆ ವೀಕ್ಷಕರು. ಈ ತರಹ ಕೆಟ್ಟ ಶೋ ಮಾಡಿದ್ರಷ್ಟು ಬಿಟ್ರಷ್ಟು, ಒಳ್ಳೆ ಗುಣ ಪ್ರತಿಭೆ ಇದ್ದ ಮನುಷ್ಯನ್ನ ಹೊರಗೆ ಹಾಕಿದ್ದೀರಾ. ಕನ್ನಡಿಗನ ಪ್ರತಿಭೆಗೆ ಬೆಲೆ ಕೊಡಿ, ಮಿಸ್ you Dhanraj ಅಂತ ವೀಕ್ಷಕರೊಬ್ರು ಕಮೆಂಟ್ ಮಾಡ್ತಿದ್ದಾರೆ. ಇದು ಪಕ್ಕಾ ಫೇಕ್ ಶೋ. ಇಲ್ಲಿ ಫೇಕ್ ಮುಖವಾಡ ಹಾಕೊಂಡು ಇದ್ದವರಿಗೆ ಮಾತ್ರ ರಾಜ ಮರ್ಯಾದೆ ಎನ್ನುತ್ತಾ ಬಿಗ್ ಬಾಸ್ ಟೀಮ್ ಮತ್ತು ಕಲರ್ಸ್ ವಾಹಿನಿ ತಂಡಕ್ಕೆ ಜನ ಹಿಡಿಶಾಪ ಹಾಕ್ತಿದ್ದಾರೆ. ಒಳ್ಳೆಯ ವ್ಯಕ್ತಿ ಧನ್ರಾಜ್ರನ್ನ ಎಲಿಮಿನೇಟ್ ಮಾಡಿ ಕೇಸಿರುವ ಆಂಡಿಯನ್ನ ಫೈನಲ್ಗೆ ಕಳುಹಿಸಿದ್ದೀರಾ. ಈ ಬಿಗ್ ಬಾಸ್ನ ನೋಡೋದೇ ವೇಸ್ಟ್, ಮೊದಲು ಈ ಬಿಗ್ ಬಾಸ್ನ ಬ್ಯಾನ್ ಮಾಡಿ ಅಂತ ವೀಕ್ಷಕರೊಬ್ರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Bigg Boss Kannada season six ಅಲ್ಲಿ ಧನ್ರಾಜ್ ಒಬ್ಬರೇ ಪ್ರಾಮಾಣಿಕ ಅಂತ ಅನ್ಸಿದ್ದು ಎಂಬ ಮೀಮ್ಗಳು ಕೂಡ ಹರಿದಾಡ್ತಿವೆ. ಧನ್ರಾಜ್, ನೀವು ಎಲಿಮಿನೇಟ್ ಆಗಿರೋದಕ್ಕೆ ಬಿಗ್ ಬಾಸ್ ಶೋನ ಡೌಟ್ ಇಂದ ನೋಡ್ತಿದ್ದಾರೆ, ಬೈತಿದ್ದಾರೆ. ಅಂದ್ರೆ ನೀವು ಬಿಗ್ ಬಾಸ್ ಗೆಲ್ಲೋದ್ರಲ್ಲಿ ಫೇಲ್ ಆಗಿರ್ಬಹುದು, ಆದ್ರೆ ಜನರ ಮನಸ್ಸನ್ನ ಗೆದ್ದಿದ್ದೀರಾ ಎಂಬುದು ಬಹುತೇಕರ ಅಭಿಪ್ರಾಯ.